ಹಿಂದೂ ಸಮಾವೇಶಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಶುಭ ಸಂಜೆಯ ಈ ದೃಶ್ಯ ಮಾಧ್ಯಮ ಮತ್ತು ಯೂಟ್ಯೂಬರ್ಸ್ ಬಂದಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಮೊದಲನೇದಾಗಿ ತಮಗೆಲ್ಲರಿಗೂ ಸ್ವಾಗತ ಕೋರ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿ ವೇದಿಕೆ ಮೇಲಿರುವಂಥ ನಮ್ಮ ಹಿಂದೂ ಸಮ್ಮೇಳನದ ಸಂಚಾಲನಾ ಸಮಿತಿ ಅಂತ ಮಾಡಿವಿ. ಆ ಸಂಚಾಲನಾ ಸಮಿತಿಯ ನಮ್ಮ ಹಿರಿಯರು ಅಶೋಕಣ್ಣರು ಮತ್ತು ಉಪಾಧ್ಯಕ್ಷರು ಶಿವಣ್ಣರು ಮತ್ತು ರವಿಯವರು ಮತ್ತು ಪವನ್ ಅವರು ಈ ಮುಂಚೂಣಿಯೊಳಗೆ ನಿಂತು ಈ ಹಿಂದೂ ಸಮಾವೇಶ ಕಾರ್ಯಕ್ರಮ ನಾವು ನೆರವೇರಿಸಲಿಕ್ಕೆ ಈ ರಾಣೆಬೆನ್ನೂರಲ್ಲಿ ಭಾಗ 1, ಭಾಗ 2 ಅಂತ ಮಾಡಿ, ಉತ್ತರ ಭಾಗ, ದಕ್ಷಿಣ ಭಾಗ ಅಂತ ಮಾಡ್ಕೊಂಡವಿ. ಅಂದ್ರೆ ಈ ಹಿನ್ನೆಲೆ ಏನಪ್ಪ ಅಂದ್ರೆ, ನಮ್ಮದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಆದ ನಿಮಿತ್ತ ಈಗ ನಾವು ಇಡೀ ವರ್ಷ ಕಾರ್ಯಕ್ರಮ ವಿಜಯದಶಮಿಯಿಂದ ನಾವು ಮುಂದಿನ ಕಾರ್ಯಕ್ರಮಗಳು ಎಲ್ಲ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಹಿಂದೂ ಸಂಘಟನೆ ಅಂತ ಇದ್ರೊಳಗೆ ಬರ್ತೈತಿ. ಅದ್ರ ಜೊತೆಗೆ ಪಂಚ ಪರಿವರ್ತನ ಅಂತ ಹೇಳಿ, ಅದು ಡೀಟೇಲ್ ಆಗಿ ಹೇಳೋಕ್ಕಿಂತ ಪಂಚ ಪರಿವರ್ತನ ಅಂತ ನಾವು ಸಮಾಜದಲ್ಲಿ ಎಲ್ಲವೂ ಸಹಿತಕ್ಕ ಜನರಿಗೆ ನಾವು ಸಂಘಟನೆ ಮಾಡಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲರೂ ನಾವು ಒಂದು ಸಂಘಟನೆ ಮಾಡಿ ಹಿಂದೂ ಸಮಾವೇಶ ಮಾಡೋದು ಫೆಬ್ರವರಿ 8ನೇ ತಾರೀಕಿಗೆ ರಾಣೆಬೆನ್ನೂರು APMC ಮುಂಭಾಗದಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡ್ವಿ. ಅದ್ರ ಹಿಂದಿನ ದಿವಸ 7ನೇ ತಾರೀಕಿಗೆ ಯುವಕರಿಂದ ಬೈಕ್ ರ್ಯಾಲಿ ಇದೆ ಬೆಳಗ್ಗೆ 10 ಗಂಟೆಗೆ. ಅದರ ಎಲ್ಲಿಂದ ಹೊರಟು ಎಲ್ಲಿಂದ ಹೋಗೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತೀನಿ. ಚೌಡೇಶ್ವರ ದೇವಸ್ಥಾನದಿಂದ ಹೊರಟು ಮೃತ್ಯುಂಜಯ ನಗರ, housing colony, Vinayak Nagar, Ashok Nagar, bus stand, post circle, MG ರಸ್ತೆ, ಗೌಳಿಗಲ್ಲಿ, ಮಹಾವೀರ್ ರಸ್ತೆ, ಸುಭಾಷ್ ಸರ್ಕಲ್, ಕುಂಬಾರವಾಣಿ, ಸಂಗಮ್ ಸರ್ಕಲ್, ಪೋಸ್ಟ್ ಸರ್ಕಲ್, ಅಶೋಕ್ ವೃತ್ತ, APMCಗೆ ನಮ್ಮ ವೇದಿಕೆ ಇರುವ ಜಾಗಕ್ಕೆ ಬಂದು ಮುಕ್ತಾಯಗೊಂಡು ಯುವಕರಿಗೆಲ್ಲರಿಗೆ ನಾವು ಅವ್ರಿಗೆ ನೆಕ್ಸ್ಟ್ ದಿವಸ ಕಾರ್ಯಕ್ರಮಕ್ಕೆ ಮತ್ತೆ ಬರ್ರಿಪ್ಪ ಅಂತ ಹೇಳ್ತಾ ಇದ್ವಿ. ನೆಕ್ಸ್ಟ್ ದಿವಸ 8ನೇ ತಾರೀಕಿಗೆ ಶೋಭಾಯಾತ್ರೆ ಕಾರ್ಯಕ್ರಮ ನಾವು 3 ಗಂಟೆಗೆ ಇಟ್ಕೊಂಡೇವಿ. ಎಲ್ಲಿಂದ ಅಂದ್ರೆ ಇಲ್ಲೇ ಹಳೆ ತಾಲೂಕು ಕಚೇರಿ ಹಿಂಭಾಗ ಶಿವ ಕಾಲೇಜಿಂದ ನಾವು ಬಾಜಾ ಭಜಂತ್ರೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಮಕ್ಕಳು ಇರ್ಬೋದು, ಈ ಇದಕ್ಕೆ ಸಂಬಂಧಿಸಿದ ಡೊಳ್ಳು, ಆಮೇಲೆ ಕುಣಿತ, ಮತ್ತು ಆಮೇಲೆ ಸಮಾಳ, ಆಮೇಲೆ ಇದು ಬೆಳಿತೈತೆ, ಜಾಂಜ್ ಮೇಳ, ಎಲ್ಲ ಕಲಾ ತಂಡಗಳ ಮುಖಾಂತರ ನಾವು ಶೋಭಾಯಾತ್ರೆ ಕಾರ್ಯಕ್ರಮ ಮಹಿಳೆಯರ 50 ಮಂದಿ ಪೂರ್ಣ ಕುಂಭದೊಂದಿಗೆ ಕಾರ್ಯಕ್ರಮ ನಾವು ಅಲ್ಲಿಂದ ಹೊರಟು ಶಿವ ಕಾಲೇಜಿಂದ ಹೊರಟು ಕೋಟೆ ಆವರಣದಿಂದ ಪ್ರಾರಂಭ, ಶಿವ ಕಾಲೇಜಿಂದ ಮಾರ್ಗವಾಗಿ ಕೋಟೆ ಆವರಣಕ್ಕೆ ಹೋಗ್ತೇವೆ. ಅಲ್ಲಿಂದ PB ರಸ್ತೆ, ಸಿಡ್ಲು ಪತ್ರಿಕೆ, ದರ್ಗಾ ಸರ್ಕಲ್ಲು, MG ರಸ್ತೆ, ಚತುರ್ಮುಖಿ ದುರ್ಗಾ circle, Doddapete, Subhash circle, Sangam circle, Ashok circle, APMC ಆವರಣಕ್ಕೆ ನಮ್ಮ ವೇದಿಕೆ ಕಾರ್ಯಕ್ರಮಕ್ಕೆ 3 ಗಂಟೆ ಅಂದ್ರೆ 3, 3:15ರಿಂದ ಸ್ಟಾರ್ಟ್ ಆಗಿ 5:30 ಕಾರ್ಯಕ್ರಮ ಅಲ್ಲಿಗೆ ಅವರು ಸಮಾಪ್ತಗೊಳ್ತೈತಿ. 6 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮಿ ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪುರವರ್ಗ ಹಿರೇಮಠ, ಶ್ರೀ ಕ್ಷೇತ್ರ ಅವಳಗೋಳ, ದಾವಣಗೆರೆ ಇವರು ವಹಿಸ್ಕೊಂತಾರ. ಎರಡನೇದು ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಕಲ್ಮಠ ಹೊನ್ನಳ್ಳಿ, ಚನ್ನೇಶ್ವರ ಮಠ ರಾಣೆಬೆನ್ನೂರು ಇವರು ಸಹಿತ ಭಾಗವಹಿಸ್ತಾರೆ. ಮೂರನೇದಾಗಿ ಶಟಸ್ಥಲ ಬ್ರಹ್ಮಿ ಪಶುಪತಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುಕ್ಷೇತ್ರ ದಿಂಡದಳ್ಳಿ. ಆಮೇಲೆ ನಾಲ್ಕನೇದಾಗಿ ಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಬಸವ ಸ್ವಾಮಿಗಳು, ವಿರಕ್ತ ಮಠ ರಾಣೆಬೆನ್ನೂರು. ಈ ಎಲ್ಲ ನಾಲ್ಕು ಸ್ವಾಮಿಗಳು ಇವ್ರನ್ನ ಯಾಕೆ ನಾವು ನಾಲ್ಕು ಮಂದಿ ಆಯ್ಕೆ ಮಾಡ್ಕೊಂಡಪ್ಪ ಅಂದ್ರೆ ಉತ್ತರ ಭಾಗ, ದಕ್ಷಿಣ ಭಾಗ ಅಂತ ಎರಡು ಮಾಡ್ಕೊಂಡೇವಿ. ಇದ್ರಾಗ ನಾಲ್ಕು ಮಂದಿ ಸ್ವಾಮಿಗಳು ನಾವು BB ರೋಡಿಂದ ಈ ಕಡೆ ಬರ ಐದು ಮಂದಿ ಬರ್ತಾರೆ. ಇನ್ನೊಬ್ರು ಶನೀಶ್ವರ ಮಠದ ಸ್ವಾಮಿಗಳು ಸಹಿತಕ್ಕ ನನ್ನ ಹೆಸರು ಬೇಡಪ್ಪ, ನಾ ಬರ್ತೇನೆ ಕಾರ್ಯಕ್ರಮಕ್ಕೆ ಅಂತ ಅವರು ಸಹಿತ ನಾವು ಸ್ವಾಗತ ಮಾಡ್ತೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ನನಗೆ ಮಾಡ್ಯಾರ, ಅಧ್ಯಕ್ಷತೆ ನಾನಾಗಿರ್ತೇನೆ. ಇದರ ಮೂಲ ಕಾರ್ಯಕ್ರಮದ ವಕ್ತಾರರು ಅಂತೇಳಿ ನಮ್ಮ ಹಿರಿಯರಾದಂಥ ಸು ರಾಮಣ್ಣ ಅಂತೇಳಿ ಹಿರಿಯ ಸಾಮಾಜಿಕ ಕಾರ್ಯಕರ್ತರು ಅವ್ರು ಬಂದು ನಮಗೆ ಈ ಎಲ್ಲ ಕಾರ್ಯಕ್ರಮವನ್ನು ಈ ಹಿಂದೂ ಸಮಾಜದ ಸಂಘಟನೆ ಬಗ್ಗೆ ನಮಗೆ ಸವಿಸ್ತಾರವಾಗಿ ಸಮಾಜಕ್ಕೆ ನಾವು ಸೇರಿದಂಥ ಸಭೆಗೆ ವಿಷಯವನ್ನು ಬಹುತೇಕ ಅವರು 45ರಿಂದ 50 ನಿಮಿಷ ಅಥವಾ ಒಂದು ತಾಸು ಆಗ್ಬೋದು ಆ ಕಾರ್ಯಕ್ರಮ ಅವರು ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಬಂದಂಥ ಎಲ್ಲರಿಗೂ ಸಹಿತ ನಾವು ಪ್ರಸಾದ ವ್ಯವಸ್ಥೆ ಮಾಡೀವಿ. ಬಂದಂಥ 2000 2500 ಜನ ಬಂದಂಥವ್ರಿಗೆ ಪ್ರಸಾದ ವ್ಯವಸ್ಥೆ ಬಗೆ ಬಗೆಯ ಭಕ್ಷ್ಯ ಭೋಜನ ಮಾಡೀವಿ. ಅವರೆಲ್ಲರೂ ಸಭೆ ಉಂಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ರಾಣೇಬೆನ್ನೂರು ಜನರಿಗೆ ಒಂದು ಇದು ಹಿಂದೂ ಸಂಘಟನೆ ಬಗ್ಗೆ ಮಹತ್ವವನ್ನು ತಿಳಿಸೋ ಒಂದು ಕಾರ್ಯಕ್ರಮ ಮಾಡೀವಿ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಒಂದಿಷ್ಟು 2-3 ಪಾಯಿಂಟ್ ಬೇಕಂದ್ರೆ ನಾವು ಈ ಸಂಕ್ಷಿಪ್ತ ಹೇಳೇನಿ. ನಮ್ಮ ಅಶೋಕಣ್ಣರಾಗಲಿ ನಮ್ಮ ಉಪಾಧ್ಯಕ್ಷರು ಯಾರಾದರೂ ನಿಮಗೆ ತಿಳಿಸ್ಕೊಡ್ತಾರೆ ಸರ್.
ಈಗಾಗಲೇ ನಮ್ಮ ಸಂಘದ ಸಮಿತಿ ಅಧ್ಯಕ್ಷರು ಹೇಳಿದಂತೆ ಕಾರ್ಯಕ್ರಮಗಳನ್ನು 8ನೇ ತಾರೀಕು ಭವ್ಯವಾದಂಥ ಶೋಭಾಯಾತ್ರೆ, ಬೈಕ್ ರ್ಯಾಲಿ ಇತ್ಯಾದಿಯನ್ನು ಒಳಗೊಂಡಂತೆ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ, ಅದರ ಜೊತೆ ಜೊತೆಗೆ ಸಜ್ಜನ ಶಕ್ತಿಯ ಪ್ರೇರಣೆಯಿಂದ ಸಜ್ಜನ ಶಕ್ತಿ ಜಾಗೃತಿಗಾಗಿ ಈ ಕಾರ್ಯಕ್ರಮವನ್ನು ಇಡೀ ದೇಶದಾದ್ಯಂತ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಕಡೆಗಳಲ್ಲಿ ಮಾಡುವಂಥ ಯೋಜನೆ, ಅಖಿಲ ಭಾರತ ಸ್ತರದಲ್ಲಿ ಇದು ಮಾಡುವಂಥ ಯೋಜನೆ ಇದೆ. ಹಾಗೆ ರಾಣೆಬೆನ್ನೂರು ನಗರದ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿಯೂ ಕೂಡ ಅವತ್ತಿನ ದಿವಸ 8ನೇ ತಾರೀಕು ಈ ಕಾರ್ಯಕ್ರಮ ನಡೆಯುತ್ತೆ. ದಿವ್ಯ ಸಾನ್ನಿಧ್ಯ ಅಂತ ಹೇಳಿದರು ಅವರು. ದಿವ್ಯ ಸಾನ್ನಿಧ್ಯ ಯಾಕೆ ಸ್ವಾಮೀಜಿಯವರು ಕರಿತಾ ಇದ್ದೀವಿ ಅಂತಂದರೆ, ಸ್ವಾಮೀಜಿಯವರಿಂದಲೇ ಈ ದೇಶ ನಡೀತಾ ಇದೆ ಈಗ. ಅದರ ಅರ್ಥ ಏನು ಅಂತಂದರೆ, ಧಾರ್ಮಿಕ ನೆಲೆಗಟ್ಟಿನ ಆಧಾರದ ಮೇಲೆ ನಮ್ಮ ಸಮಾಜ ಇರೋದು. ಧಾರ್ಮಿಕ ನೆಲೆಗಟ್ಟು, ಆರ್ಥಿಕ ನೆಲೆಗಟ್ಟು ಎಲ್ಲ ಇದು ಮೂಲ ನಮ್ಮ ಸಂಸ್ಕೃತಿಗಳು ಏನಿದಲ್ಲ, ಇದು ಮೂಲ ನೆಲೆನೇ ನಮ್ಮ ಧಾರ್ಮಿಕ ನೆಲೆ ಇದು. ಹೀಗಾಗಿ ಧಾರ್ಮಿಕ ಪ್ರಮುಖರಾಗಿರ್ತದೆ ಧರ್ಮಾಚಾರ್ಯರು ಅಂತ ಹೇಳ್ತೀವಿ. ಧರ್ಮಾಚಾರ್ಯರಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಗಬೇಕು, ಆ ಕಾರ್ಯಕ್ರಮ ಅವರ ನೇತೃತ್ವದಲ್ಲೇ ನಡೀಬೇಕು ಅನ್ನೋ ಕಾರಣಕ್ಕಾಗಿ ನಾವು ಸ್ವಾಮೀಜಿಯವರನ್ನು ಕರಿತಾ ಇದ್ದೀವಿ. ಮತ್ತು ಸಮಾಜನೂ ಕೂಡ ಸ್ವಾಮೀಜಿಯವರ ಕೂಡ ಪೂಜ್ಯ ಭಾವನೆ ಇದೆ. ಸ್ವಾಮೀಜಿಯವರು ಬರ್ತಾ ಇದ್ದಾರೆ ಅಂತ ಕೂಡ ನಾವು ಅದರಂತೆ ನಡಿಬೇಕು, ಅವ್ರು ಹೇಳ್ದಂಗೆ ಮಾಡಬೇಕು ಅನ್ನುವಂಥ ಕಲ್ಪನೆ, ಅದು ಭಾವನೆ, ಅದು ಭಕ್ತಿ ಸಮಾಜದಲ್ಲಿ ಇದ್ದೇ ಇದೆ. ಅದನ್ನು ತೆಗಿಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಹೇಗೆ ಧಾರ್ಮಿಕ ನೆಲೆಗಟ್ಟಿನ ಮೇಲೆ ನಿಂತಿರುವಂಥ ನಮ್ಮ ದೇಶ ಅದೇ ರೀತಿಯಲ್ಲಿ ಮುಂದುವರಿಬೇಕು. ಈಗಾಗಲೇ ಅವರು ಹೇಳಿದಂತೆ ಪಂಚ ಪರಿವರ್ತನೆಗಳಂತ ಹೇಳಿದರು. ಕೇವಲ ನಾವು ಪಂಚ ಪರಿವರ್ತನೆ ಯಾವ ಅನ್ನೋದಷ್ಟೇ ಅದು ವಿವರವನ್ನು ಅವತ್ತಿನ ದಿವಸ ಭಾಷಣದ ದಿವಸ ನಮ್ಮ ರಾಮಣ್ಣವರು ಹೇಳ್ಕೊಡ್ತಾರೆ. ಮೊದಲನೇದು ನಮ್ಮ ಕುಟುಂಬದ ವ್ಯವಸ್ಥೆ, ಕೌಟುಂಬಿಕ ನೆಲೆಗಳು, ಕುಟುಂಬ ಇದ್ದರೆ ಮಾತ್ರ ದೇಶ ಉಳಿತದೆ ಅನ್ನೋ ಒಂದು ಕಾರಣ, ಅದು ಜಾಗೃತಿ ಮೂಡಿಸುವ ಸಲುವಾಗಿ. ಎರಡನೇದು ಸಾಮರಸ್ಯ, ಜಾತಿಗಳ ನಡುವೆ, ಜಾತಿ ಹೋಗಬೇಕು ಅಂತ ಏನು ಹೇಳಲ್ಲ, ಅದು ಜಾತಿ ಜಾತಿಯ ನಡುವೆ, ಒಳಪಂಗಡಗಳ ನಡುವೆ ಸಾಮರಸ್ಯ ಇರಬೇಕು. ಸಾಮರಸ್ಯ ಇದ್ರೆ ಮಾತ್ರ ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ನಾನು ಹಿಂದೂ ಸಮಾಜದ ಒಂದು ಪ್ರವಾಹದಲ್ಲಿ ನಾನು ಒಂದು ಬಿಂದು ನಾನು ಅನ್ನುವಂಥ ಭಾವನೆಯಿಂದ ನಾನು ಪ್ರತ್ಯೇಕ ಅಲ್ಲ, ಸಮಾಜದ ನಾನು ಪ್ರತ್ಯೇಕ ಅಲ್ಲ, ನಾನು ಒಬ್ಬನು ಈ ಸಮಾಜದಲ್ಲಿ ಅವಿಭಾಜ್ಯ ಅಂಗ ಅನ್ನೋ ಭಾವನೆ, ಆ ಜಾಗೃತಿ ಮೂಡಿಸುವ ಸಲುವಾಗಿ ಈ ಎರಡನೇ ಪರಿವರ್ತನೆ. ಮೂರನೇದು ಅಂತ ಹೇಳಿದ್ರೆ ಸಮಾಜದಲ್ಲಿರುವಂಥ ನಾವೆಲ್ಲ ಉಪಯೋಗ ಮಾಡುವಂಥ ಸ್ವದೇಶಿ ಬಳಕೆ, ಸ್ವದೇಶಿ ವಸ್ತುಗಳನ್ನು ಬಳಕೆ ನಾವು ನಿತ್ಯವೂ ಮಾಡಬೇಕು, ವಿದೇಶಿ ವಸ್ತುಗಳನ್ನು ಬಳಕೆ ಮಾಡಬಾರ್ದು. ಕಾರಣ ಏನು ಅನ್ನೋದು ಕೂಡ ನಮಗೆಲ್ಲ ಗೊತ್ತಿದೆ. ವಿದೇಶಿ ವಸ್ತುಗಳಿಂದ ನಮ್ಮ ದೇಶಕ್ಕೆ ಆಗುವಂಥ ಆರ್ಥಿಕ ಹಾನಿ, ಇದು ಕೂಡ ಜಾಗೃತಿ ಮೂಡಿಸುವ ಸಲುವಾಗಿ ಇದು ಮೂರನೇ ಕಾರ್ಯಕ್ರಮ. ಇನ್ನು ನಾಲ್ಕನೇ ಕಾರ್ಯಕ್ರಮದ ಪರಿಸರ. ಪರಿಸರ ಅಂತಂದರೆ ಕೇವಲ ನಮಗೆ ನೀರು ಮತ್ತು ಗಿಡಗಳು ಇಷ್ಟೇ ಗೊತ್ತಾಗ್ಬಿಡ್ತದೆ. ಆದರೆ ಪರಿಸರ ಅಂತಂದರೆ ಪ್ಲಾಸ್ಟಿಕ್ ಉಪಯೋಗ ಮಾಡದೇ ಇರುವಂಥದ್ದು ಇರ್ಬೋದು, ಅಥವಾ ಸ್ವಚ್ಛತೆ ಇರ್ಬೋದು, ಪರಿಸರ ಹಾನಿ ಆಗುವಂಥ ಯಾವುದೇ ಅಂಶಗಳನ್ನು ಕೂಡ ನಾವು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅದು ಜಾಗೃತಿ ಮೂಡಿಸುವ ಸಲುವಾಗಿ ಪರಿಸರ ಸಂರಕ್ಷಣೆ ಕಾರಣಕ್ಕೆ ಇನ್ನೊಂದು. ಇನ್ನು ಐದನೇದು ಅಂತಂದರೆ ನಮ್ಮದು, ನಾವೆಲ್ಲ ನಾಗರಿಕರಿದ್ದೇವೆ, ನಮ್ಮ ದೇಶದ ನಾಗರಿಕರಿದ್ದೇವೆ. ನಾಗರಿಕ ಶಿಷ್ಟಾಚಾರ ಅಂತ ಹೇಳ್ತೀವಿ. ನಾಗರಿಕ ಶಿಷ್ಟಾಚಾರ ಈ ದೇಶದ ಕಾನೂನು, ಈ ದೇಶದಲ್ಲಿರುವಂಥ ನಮ್ಮ ಲಾಂಛನಗಳು, ಭಾರತೀಯ ಲಾಂಛನಗಳು, ಅದು ಅಶೋಕ ಚಕ್ರ ಇರ್ಬೋದು, ಅಥವಾ ಭಾರತ ಧ್ವಜ ಇರ್ಬೋದು, ಸಂವಿಧಾನ ಇರ್ಬೋದು, ಕಾನೂನುಗಳಿರ್ಬೋದು, ರಾಷ್ಟ್ರ ಪಕ್ಷಿ ಇರ್ಬೋದು, ರಾಷ್ಟ್ರ ಪ್ರಾಣಿ ಇರ್ಬೋದು, ಯಾವುದ್ಯಾವುದು ನಮ್ಮ ರಾಷ್ಟ್ರವನ್ನು ಪ್ರತಿಬಿಂಬಿಸ್ತೋ ಅವೆಲ್ಲವನ್ನೂ ಕೂಡ ನಾವು ಗೌರವಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಪಂಚ ಪರಿವರ್ತನೆ ಸಮಾಜದಲ್ಲಿ ಬರಬೇಕಾಗಿದೆ. ಆ ಕಾರಣಕ್ಕಾಗಿ ಇದೊಂದು ಸಮಾಜ ಸಂಘಟನೆ ಮಾಡೋದ್ರ ಮೂಲಕ ನಮ್ಮ ದೇಶ ಮತ್ತೆ ಜಗಜ್ಜನನಿ ಆಗಬೇಕು. ಮತ್ತು ಮೊದಲು ಹೇಗೆ ನಮ್ಮ ಭಾರತ ದೇಶ ಇಡೀ ಜಗತ್ತಿಗೆ ಒಂದು ತಾಯಿ ಸ್ವರೂಪದಲ್ಲಿತ್ತು, ಆ ತಾಯಿ ಸ್ವರೂಪದಲ್ಲಿನೇ ಮತ್ತು ಆ ದೇಶ ಬರಬೇಕು. ಆ ಕಾರಣಕ್ಕಾಗಿ ದೇಶದಲ್ಲಿ ಜಾಗೃತಿ ಮೂಡಬೇಕು ಮತ್ತು ಈ ದೃಷ್ಟಿಯಲ್ಲಿ ಎಲ್ಲರೂ ನಡ್ಕೊಳ್ಬೇಕು. ಇದನ್ನು ಮತ್ತು ಇದು ಯಾವುದು, ಇದು ಅವಿವಾದಿತ, ಇದು ಯಾವುದು ವಿವಾದ ಇಲ್ಲದಂಥ ಸಂಗತಿಗಳು ಇವೆಲ್ಲ ಪಂಚ ಪರಿವರ್ತನೆಗಳು. ಇದಕ್ಕೆ ಯಾರು ವಿರೋಧ ಮಾಡ್ತಾ ಇಲ್ಲ, ಎಲ್ಲರೂ ಒಪ್ಪಿಕೊಂಡಿದ್ದಾರೆ ಇದನ್ನು. ಹಾಗೆ ಈ ಪಂಚ ಪರಿವರ್ತನೆ ಬಗ್ಗೆ ಮೂಲಕ ಸಮಾಜದ ಸಂಘಟನೆ ಮಾಡ್ತಾ ನಮ್ಮ ದೇಶವನ್ನು ಮತ್ತೆ ಮೊದಲಿನ ಹಾಗೆ ಪರಮ ವೈಭವದ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಸಂಗತಿಯ ಉದ್ದೇಶ ನಮ್ಮದೆಲ್ಲ ಇದೆ.
ದಲ್ಲಿ ಮಹಿಳೆಯರನ್ನ ಸಂಘಟನೆಯನ್ನು ಮಾಡುವ ಜವಾಬ್ದಾರಿ ಅವರು ನನಗೆ ಕೊಟ್ಟಿದ್ದಾರೆ. ಶೋಭಾಯಾತ್ರೆ ಅಂದಮೇಲೆ ಮಹಿಳೆಯರು ಬಂದರೆ ಶೋಭೆ ಅಂತ ಹೇಳಿ ನಾವು ಪ್ರತಿ ಸಮಾಜದ ಮುಖಂಡರನ್ನ ಭೇಟಿಯಾಗಿ ಅವರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಹಿಂದುತ್ವದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸೋಣ ಬರ್ರಿ ಅಂತ ಹೇಳಿ ಪ್ರತಿಯೊಬ್ಬರು ತುಂಬ ಪಾಸಿಟಿವ್ ಆಗಿ ಅವರು ಇದು ರೆಸ್ಪಾಂಡ್ ಮಾಡಿದರು. ಹೀಗಾಗಿ ಸಕಾರಾತ್ಮಕವಾಗಿ ಎಲ್ಲರೂ ಕೂಡ ಭಾಗವಹಿಸ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಾಂ.